ನಾವು ತುಂಬ ಆರೋಗ್ಯವಾಗಿರಬೇಕು, ನಮ್ಮ ಬಾಡಿ ಲೈಟಾಗಿರಬೇಕು. ನಾವು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಾವು ಏನೇ ಕೆಲಸ ಮಾಡಿದ್ರು ನಮಗೆ ಸುಸ್ತಾಗಬಾರ್ದು, ನಿಶಕ್ತಿ ಆಗಬಾರ್ದು, ನಾವು ಫ್ರೆಶ್ ಆಗಿರಬೇಕು ಅನ್ನೋದಿದ್ದರೆ ಈ ಥರ ಡ್ರಿಂಕ್ಸ್ನ ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಿಮಗೆ ಆ ಥರ ಸಿಗುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಒಂದು ಏಳು ಥರ detox drinks ಮಾಡ್ತಾಯಿದ್ದೀನಿ. ಇದು ಮಾಡೋದ್ರಿಂದ ಏನು ಪ್ರಯೋಜನ ಅಂತಂದರೆ, ನಮ್ಮ ದೇಹದಲ್ಲಿರುವ ವಿಷಕಾರಿ ಅಂಶ ಎಲ್ಲ ಹೊರಗೆ ಹಾಕ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ವಿಷಕಾರಿ ಅಂಶ ಎಲ್ಲ ಹೊರಗೆ ಹೋದಂಗೆಲ್ಲ ನಮ್ಮ ಬಾಡಿ ಶುದ್ಧಿ ಆಗುತ್ತೆ. ನಮ್ಮ ಬಾಡಿ ಶುದ್ಧಿ ಆದಂಗೆಲ್ಲ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ಮತ್ತು ವೆಯ್ಟ್ ಲಾಸ್ ಆಗುತ್ತೆ, ಮತ್ತು ಬಾಡಿ ಇಂಪ್ರೂವ್ ಆಗುತ್ತೆ, ಸ್ಕಿನ್ ಗ್ಲೋ ಬರುತ್ತೆ. ದೇಹ ಶುದ್ಧಿ ಆಯ್ತಂದರೆ ದೇಹದಲ್ಲಿರುವ ಬ್ಲಡ್ ಕೂಡ ಶುದ್ಧಿ ಆಗುತ್ತೆ. ಬ್ಲಡ್ ಶುದ್ಧಿ ಆಯಿತು ಅಂತಂದರೆ ದೇಹದಲ್ಲಿರುವ ಪ್ರಮುಖ ಅಂಗಾಂಗಗಳು ಪ್ಯೂರಿಫೈ ಆಗ್ತಾ ಬರ್ತವೆ. ಅದು ಪ್ಯೂರಿಫೈ ಆಗ್ತು, ಅದು ಕೂಡ ಶುದ್ಧಿ ಆಯಿತು ಅಂದರೆ ನಮಗೆ ಕಾಯಿಲೆಗಳು ಆಟೋಮೆಟಿಕ್ ಕಡಿಮೆ ಆಗ್ತಾ ಬರ್ತವೆ. ಕಾಯಿಲೆಗಳೆಲ್ಲ ಆಟೋಮೆಟಿಕ್ ಕಡಿಮೆ ಆಯಿತು ಅಂದರೆ ನಮಗೆ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಆಯಿತು, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಯಿತು, ರೋಗಗಳು ಅಟ್ಯಾಕ್ ಆಗೋದು ಕಡಿಮೆ ಆಗ್ತಾ ಹೋಗುತ್ತೆ. ಆವಾಗ ನಮ್ಮ ಹೆಲ್ತು ತುಂಬ ಚೆನ್ನಾಗಿ ಆರೋಗ್ಯವಾಗಿರಲಿಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಯಾಕಂದರೆ ನಾವು ಇದು ನಾವು ತಿನ್ನೋಂಥ ಆಹಾರ ನಮಗೆ ಗೊತ್ತಿಲ್ಲದಲ್ಲೇ ಸೇರ್ತಾ ಅಂಥ ವಿಷಕಾರಿ ಅಂಶಗಳು ಎಲ್ಲ ನಮ್ಮ ಬಾಡಿಯಲ್ಲಿ ಸೇರ್ಕೊಂಡಂಗೆಲ್ಲ ಅದು ದಟ್ಟವಾಗಿ ಸೇರ್ಕೊಂಡು ಸೇರ್ಕೊಂಡು ಆ ಕಾಯಿಲೆಗಳು ಜಾಸ್ತಿ ಆಗ್ತಾ ಬರ್ತವೆ. ಅದಕ್ಕೋಸ್ಕರ ನಮ್ಮ ಕಾಯಿಲೆಗಳೆಲ್ಲ ಕಡಿಮೆ ಆಗಲಿಕ್ಕೋಸ್ಕರ ಈ ಥರ ಡಿಟಾಕ್ಸ್ ಡ್ರಿಂಕ್ನ ನಾವು ಡೈಲಿ ಕುಡಿತಾ ಬಂದರೆ ಆಟೋಮೆಟಿಕ್ ನಮ್ಮ ಕಾಯಿಲೆಗಳು ಕಡಿಮೆ ಆಗ್ತಾ ಬರ್ತವೆ. ಮೊದಲನೇದಾಗಿ ಒಂದು ಕ್ಯಾರೆಟ್ ತಗೊಂಡಿದ್ದೀನಿ, ಒಂದು ಆರೆಂಜ್ ತಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ತಗೊಂಡಿದ್ದೀನಿ, ಒಂದೆರಡು ಪುದೀನ ಎಲೆ ತಗೊಂಡಿದ್ದೀನಿ, ಅರ್ಧ ನಿಂಬೆಹಣ್ಣು ತಗೊಂಡಿದ್ದೀನಿ, ಎರಡು ಡೇಟ್ಸ್ ತಗೊಂಡಿದ್ದೀನಿ ರುಚಿಗೆ ಅಂತ. ಇದು ಕ್ಯಾರೆಟು ಮತ್ತು ಆರೆಂಜ್ ಹಾಕಿರೋದ್ರಿಂದ ರುಚಿ ಚೆನ್ನಾಗೇ ಇರುತ್ತೆ. ಇದರಿಂದ ಕುಡಿಯಲಿಕ್ಕೇನು ನಾವು ಹಿಂದೇಟು ಹಾಕಂಗೆ ಇಲ್ಲ, ಆರಾಮಾಗಿ ಹೆಲ್ತಿಯಾಗೇ ಇರುತ್ತೆ. ಇದನ್ನೆಲ್ಲ ನಾನೀಗ ಮಿಕ್ಸಿಗೆ ಸೇರಿಸ್ತಾ ಇದ್ದೀನಿ. ಅಷ್ಟು ಒಂದೇ ಸರಿ ಹಾಕಿ ಗ್ರೈಂಡ್ ಮಾಡ್ತೀನಿ. ಇದಕ್ಕೆ ಒಂದು ಕಪ್ ಅಷ್ಟೇ ನಾನು ನೀರು ಸೇರಿಸ್ತಾ ಇರ್ತೀನಿ. ಈ ಕ್ಯಾರೆಟು ಮತ್ತು ಆರೆಂಜಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಇದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡುತ್ತೆ, ಮತ್ತು ಹೃದಯದ ಆರೋಗ್ಯವನ್ನು ಕಾಪಾಡಲಿಕ್ಕೂ ಹೆಲ್ಪ್ ಮಾಡುತ್ತೆ. ಜೀರ್ಣಕ್ರಿಯೆ ಚೆನ್ನಾಗಾಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಜೀರ್ಣಕ್ರಿಯೆ ಚೆನ್ನಾಗಾಯ್ತು ಅಂದರೆ ವೆಯ್ಟ್ ಲಾಸ್ ಕೂಡ ಅನುಕೂಲ ಆಗುತ್ತೆ. ಇದ್ರ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತೆ. ಶಕ್ತಿ ಜಾಸ್ತಿ ಬರಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಕರುಳಿನ ಆರೋಗ್ಯ ಕೂಡ ಇದು ಸುಧಾರಿಸುತ್ತೆ. ಕರುಳಲ್ಲಿ ಏನೇ ಇನ್ಫೆಕ್ಷನ್ ಇದ್ದರೂ ಇದು ಹೊರಗೆ ಹಾಕಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇದನ್ನು ಸಹ ನಾನು ಸೋಸ್ತಾ ಇದ್ದೀನಿ. ಇದು ಸೋಸಿ ಬೇಕಾದ್ರೆ ಕುಡಿಬೋದು, ಇಲ್ಲ ಹಾಗೇನಾದರೂ ಕುಡಿಬೋದು. ಹಾಗೆ ಕುಡಿದ್ರೆ ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಡೈರೆಕ್ಟಾಗಿ ಒಳಗೋಗುತ್ತೆ, ನಾರು ಎಲ್ಲ ಜಾಸ್ತಿ ಇರೋದ್ರಿಂದ. ಆದರೆ ನಾನು ಹಾಗೆ ಕುಡಿತೀನಿ, ಆದರೆ ನಮ್ಮ ಮನೆಗೆ ಸ್ವಲ್ಪ ಹಾಗೆ ಕುಡಿಯೋದಿಲ್ಲ. ಹಂಗಾಗಿ ಸ್ವಲ್ಪ ಫಿಲ್ಟ್ರ್ ಮಾಡ್ತಾಯಿದ್ದೀನಿ ನಾನು. ಫಿಲ್ಟ್ರ್ ಮಾಡ್ಬೇಕಾದ್ರೆ ಸ್ಪೂನಿಂದ ಜಾಸ್ತಿ ಈ ಥರ ಅಂದರೆ ಅದರಲ್ಲಿ ಏನು ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಬರ್ತಾ ಇರುತ್ತೆ, ಅದನ್ನಷ್ಟೇ ತೆಗಿತೀನಿ ನಾನು, ಜಾಸ್ತಿ ಏನು ಫಿಲ್ಟ್ರ್ ಮಾಡ್ತಾ ಇರೋಲ್ಲ. ಈಗ ನೋಡಿ ಫಿಲ್ಟ್ರ್ ಆಗಿದೆ. ಈಗ ಫಿಲ್ಟ್ರ್ ಆದಮೇಲೆ ಇದಕ್ಕೆ ಒಂದು ಅರ್ಧ ನಿಂಬು ಮೇಲೆ ಹಾಗೆ ಹಿಂಡ್ತಾ ಇದ್ದೀನಿ, ಅದರಲ್ಲಿರೋ ಬೀಜ ಕೂಡ ಕೆಳಗೆ ಹೋಗ್ದಂಗೆ ಇರ್ತದೆ ಅಂತ. ಈಗ ಫಿಲ್ಟ್ರಿಗೆ ನಾನು ಒಂದು ಸ್ಪೂನ್ ಅಷ್ಟೇ ನಾನು ತೆಗ್ದಿದ್ದೀನಿ ನೋಡಿ, ಜಾಸ್ತಿ ತೆಗ್ದೇ ಇಲ್ಲ ನಾನು. ಎಲ್ಲ ಹೋಗಲಿಕ್ಕೆ ಸ್ಪೂನಾಗ ಹಂಗಂದರೆ ಎಲ್ಲ ಕ್ಲೀನಾಗಿ ಅದರಲ್ಲೇ ಹೋಗ್ಬಿಡುತ್ತೆ. ಸ್ವಲ್ಪ ಜಾಸ್ತಿ ತರಿ ತರಿ ಇರೋದನ್ನು ಮಾತ್ರ ಅದರಲ್ಲಿ ಹಾಗೆ ಉಳ್ಕೊಂಡಿರುತ್ತೆ. ಈಗ ಒಂದು ಗ್ಲಾಸಲ್ಲಿ ನಾನು ಹಾಕ್ತೀನಿ. ಈ ಥರ ಡೈಲಿ ಒಂದು ಗ್ಲಾಸ್ ಕುಡ್ಕೊಳ್ತಾ ಇದ್ದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಿಜವಾಗ್ಲೂ ನಮ್ಮ ಆರೋಗ್ಯದಲ್ಲಿ ನೀವು ಸೆವೆನ್ ಡೇಸಲ್ಲಿ ನಿಮ್ಮ ಆರೋಗ್ಯ ಫುಲ್ ಚೇಂಜ್ ಆಗುತ್ತೆ, ಆ ಥರ ಇಂಪ್ರೂವ್ ಆಗುತ್ತೆ.
ನೀವು ಇದನ್ನು ನಾವು ಆರೋಗ್ಯಕ್ಕೆ ಸ್ವಲ್ಪ ಅವಾಗವಾಗ ನಾವು ಡೈಲಿ ರೊಟೀನಲ್ಲಿ ಚೇಂಜ್ ಮಾಡ್ಕೋಬೇಕು. ಯಾಕಂದರೆ ನಮ್ಮದು ಒಂದೇ ಥರ ರೊಟೀನ್ ಇದ್ದರೆ ನಾವು ಒಂದೇ ಥರಕ್ಕೆ ಅಡ್ಜಸ್ಟ್ ಆಗಿಬಿಡ್ತೀವಿ. ನಾವು ತಿನ್ನೋದನ್ನು ಅವಾಗವಾಗ ನಾವು ಯಾವ ಥರ ಚೇಂಜ್ ಮಾಡ್ಕೊತೀವೋ ನಾವು ರುಚಿಗೆ ತಕ್ಕಂತೆ ಹಾಗೆ ನಮ್ಮ ಬಾಡಿಯಲ್ಲಿ ನಮ್ಮ ಫಿಲ್ಟ್ರ್ ಆಗಲಿಕ್ಕೆ, ನಮ್ಮ ಬಾಡಿ ಶುದ್ಧಿ ಆಗ್ಲಿಕ್ಕೆ ಕೂಡ ಈ ಥರ ನಾವು ಡ್ರಿಂಕ್ಸ್ ತಗೊಳ್ತಾ ಇದ್ದರೆ ಈ ಥರ ನಮ್ಮ ಬಾಡಿ ಕೂಡ ಪ್ಯೂರಿಫೈ ಆಗುತ್ತೆ, ಚೆನ್ನಾಗಾಗುತ್ತೆ. ಹೆಲ್ತ್ ಬೆನಿಫಿಟ್ಸ್ ಇದರಲ್ಲಿ ಭಾಳ ಇದ್ದಾವೆ. ಇದಾದಮೇಲೆ ನಾನು ಬೀಟ್ರೋಟ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಬೀಟ್ರೋಟು ಮತ್ತು ಒಂದು ನೆಲ್ಲಿಕಾಯಿ ತಗೊಂಡಿದ್ದೀನಿ, ಮತ್ತು ಒಂದು ಆಪಲ್ ತಗೊಂಡಿದ್ದೀನಿ. ಒಂದು ಪೂರ್ತಿ ಆಪಲ್ ಹಾಕಲ್ಲ ನಾನು, ಇದರಲ್ಲಿ ಅರ್ಧ ಆಪಲ್ ಅಷ್ಟೇ ಹಾಕ್ತಾಯಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಜೀರಾ ಪೌಡರ್ ಕೂಡ ನಾನು ಸೇರಿಸ್ತಾ ಇರ್ತೀನಿ. ರುಚಿಗೂ ಮತ್ತು ಅದು ಹೆಲ್ತ್ ಬೆನಿಫಿಟ್ಸ್ ಕೂಡ ಅದರಲ್ಲಿ ಜಾಸ್ತಿ ಇದ್ದಾವೆ. ಅದಕ್ಕೋಸ್ಕರ ನೆಲ್ಲಿಕಾಯಲ್ಲಿ ಬೀಜ ಇರುತ್ತಲ್ಲ, ಬೀಜ ಎಲ್ಲ ತೆಗೆದು ಅದು ಕೂಡ ಅಷ್ಟು ಸೇರಿಸಿ ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಕೂಡ ನಾನು ಒಂದು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಒಂದು ಕಪ್ಪು ನೀರು ಹಾಕಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಬೀಟ್ರೋಟಲ್ಲಿ ಕೂಡ ತುಂಬ ವಿಟಮಿನ್ಸ್ ಜಾಸ್ತಿ ಇದ್ದಾವೆ. ಆಪಲ್ ಕೂಡ ಡೈಲಿ ಒಂದು ಆಪಲ್ ತಿಂದರೆ ನಮ್ಮ ಆರೋಗ್ಯ ತುಂಬ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾರೆ ಡಾಕ್ಟರ್ಸು. ಡೈಲಿ ಒಂದು ಆಪಲ್ ತಿನ್ನಬೇಕು ಅಂತ. ಮತ್ತು ಬೀಟ್ರೋಟಲ್ಲಿ ಕೂಡ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಮತ್ತು ಹಿಮೋಗ್ಲೋಬಿನ್ ಕಡಿಮೆ ಇರೋರು ಡೈಲಿ ಈ ಥರ ಜ್ಯೂಸ್ ಕುಡಿಯೋದ್ರಿಂದ ಹಿಮೋಗ್ಲೋಬಿನ್ ತುಂಬ ಜಾಸ್ತಿ ಆಗುತ್ತೆ. ಸ ರಕ್ತದಲ್ಲಿ ಸಕ್ಕರೆ ಮಟ್ಟ ಕಡಿಮೆ ಆಗಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದು ಜೀರ್ಣಕ್ರಿಯೆಗೆ ಚೆನ್ನಾಗಾಗುತ್ತೆ. ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಇದು ಮಲಬದ್ಧತೆ ತಡಿಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸ್ಕಿನ್ ಗ್ಲೋ ಬರಲಿಕ್ಕೂ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಶಕ್ತಿ ಜಾಸ್ತಿ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಕಣ್ಣಿನ ಆರೋಗ್ಯಕ್ಕೂ ಇದು ತುಂಬ ಬೆನಿಫಿಟ್ಸ್ ಜಾಸ್ತಿ ಇದೆ. ಇದು ಕೂಡ ನಾನು ಫಿಲ್ಟ್ರ್ ಮಾಡಿದ್ದೀನಿ. ಇದರಲ್ಲಿ ಕೂಡ ಫಿಲ್ಟ್ರ್ ಮಾಡಿದಾಗ ಒಂದೇ ಸ್ಪೂನ್ ಅಷ್ಟೇ ನಾನು ಅದು ವೇಸ್ಟ್ ತೆಗ್ದಿದ್ದೀನಿ. ಇದು ಕೂಡ ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ಮತ್ತು ಕಲರ್ ಕೂಡ ಅದೇ ಥರ ಟೇಸ್ಟ್ ವೈಸ್ ಕೂಡ ಮತ್ತು ಅದ್ಭುತವಾಗಿದೆ. ನಾವು ನಿಜವಾಗ್ಲೂ ಒಂದೊಂದನ್ನು ಈ ಥರ ತಗೊಳ್ತಾ ಇದ್ವಿ ಡೈಲಿ ನಮ್ಮ ರೊಟೀನಲ್ಲಿ ಈ ಥರ ಚೇಂಜ್ ಮಾಡ್ಕೊಂಡಿದ್ವಿ ನಮ್ಮ ರೊಟೀನ್ ಅಂದರೆ ಆರೋಗ್ಯ ಎಷ್ಟು ಬೇಗ ಇಂಪ್ರೂವ್ ಆಗುತ್ತೆ ಅಂದರೆ ಅಷ್ಟು ಬೇಗ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಈಗ ಪಾಲಕ್ ಸೊಪ್ಪಿನ ಮಾಡ್ತಾಯಿದ್ದೀನಿ. ಈ ಪಾಲಕ್ಕು ಮತ್ತು ಒಂದು ಅರ್ಧ ಆಪಲ್ ತಗೊಂಡಿದ್ದೀನಿ ರುಚಿಗೆ, ಮತ್ತು ಒಂದು ಕುಕುಂಬರ್ ತಗೊಂಡಿದ್ದೀನಿ, ಮತ್ತು ಒಂದು ನೆಲ್ಲಿಕಾಯಿ ತಗೊಂಡಿದ್ದೀನಿ, ಮತ್ತು ಒಂದು ಇಂಚಷ್ಟು ನಾನು ಚಕ್ಕೆ ತಗೊಂಡಿದ್ದೀನಿ. ಚಕ್ಕೆ ಕೂಡ ಡೈಜೆಷನ್ಗೆ ತುಂಬ ಒಳ್ಳೆಯದು, ಮತ್ತು ವೆಯ್ಟ್ ಲಾಸಿಗೆ ಕೂಡ ತುಂಬ ಅನುಕೂಲ ಮಾಡುತ್ತೆ ಅದು ಪಾಲಕು. ಮತ್ತು ಆಪಲ್ ಕೂಡ ನಿಮಗೆಲ್ಲರಿಗೂ ಗೊತ್ತಿದೆ ಆಪಲಲ್ಲಿ ಏನೇನಿದೆ ಹೆಂಗಿದೆ ಅಂತ. ಈಗ ಪಾಲಕ್ ಸೊಪ್ಪನ್ನು ತೊಳೆದು ಬಿಟ್ಟಿದ್ದೀನಿ. ಪಾಲಕ್ ಸ್ವಲ್ಪ ಎಳೆ ಸೊಪ್ಪಾದರೆ ತುಂಬ ಟೇಸ್ಟ್ ಬರುತ್ತೆ. ಯಾಕಂದರೆ ಪಾಲಕ್ ಸ್ವಲ್ಪ ದಪ್ಪ ಬಲ್ತಿರೋದಾದರೆ ಸ್ವಲ್ಪ ಕಹಿ ಬರುತ್ತೆ, ಅದಕ್ಕೋಸ್ಕರ ಎಳೆ ಸೊಪ್ಪು ಅಂದರೆ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪು ಅಂದರೆ ಎಷ್ಟೋ ಜನ ಮೂಗು ಮುರಿತಾ ಇರ್ತಾರೆ. ನಿಜವಾಗೂ ಪಾಲಕ್ ಸೊಪ್ಪಲ್ಲಿ ಎಷ್ಟೆಲ್ಲ ವಿಟಮಿನ್ಸ್ ಇದ್ದಾವೆ ಅಂದರೆ ತುಂಬ ಅಂದರೆ ತುಂಬ ಇದೆ. ಇದರಲ್ಲಿ ವಿಟಮಿನ್ ಎ ಇದೆ, ವಿಟಮಿನ್ ಸಿ ಇದೆ, ವಿಟಮಿನ್ ಕೆ ಇದೆ, ಕ್ಯಾಲ್ಸಿಯಂ ಇದೆ, ಕಬ್ಬಿಣ ಇದೆ, ಪೊಟ್ಯಾಷಿಯಮ್ ಇದೆ, ಪೋಷಕಾಂಶಗಳ ಸಮೃದ್ಧಿನೇ ಇದರಲ್ಲಿದೆ. ಕಣ್ಣಿನ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದು. ರಕ್ತಹೀನತೆಯನ್ನು ತಡೆಗಟ್ಟಲು ಇದು ಹೆಲ್ಪ್ ಮಾಡುತ್ತೆ. ಪಾಲಕ್ ಸೊಪ್ಪಲ್ಲಿ ಕಬ್ಬಿಣ ಅಂಶ ಜಾಸ್ತಿ ಇರೋದ್ರಿಂದ ಕೆಂಪು ರಕ್ತ ಕಣಗಳ ಉತ್ಪಾದಿಸಲು ಇದು ಹೆಲ್ಪ್ ಮಾಡುತ್ತೆ. ಅದರಿಂದ ರಕ್ತಹೀನತೆ ಸಮಸ್ಯೆ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹೃದಯದ ಆರೋಗ್ಯವನ್ನು ಚೆನ್ನಾಗಿರಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಕ್ಯಾನ್ಸರ್ ಅಂತ ಮಹಾಮಾರಿ ಕಾಯಿಲೆ ಬರ್ದಂಗೆ ತಡೀಲಿಕ್ಕೆ ಸಹಾಯ ಮಾಡುತ್ತೆ. ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಮತ್ತು ಮೂಳೆಗಳ ಆರೋಗ್ಯ ವೃದ್ಧಿ ಆಗುತ್ತೆ.
ಮತ್ತು ತೂಕ ಕಡಿಮೆ ಆಗಲಿಕ್ಕೂ ಇದು ಹೆಲ್ಪ್ ಮಾಡುತ್ತೆ, ಚ ಮತ್ತು ಸ್ಕಿನ್ ಗ್ಲೋ ಬರಲಿಕ್ಕೂ ಇದು ಹೆಲ್ಪ್ ಮಾಡುತ್ತೆ. ಈಗ ಇದು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದು ಮಿಕ್ಸಿ ಆದಮೇಲೆ ಇದು ಕೂಡ ಫಿಲ್ಟ್ರ್ ಮಾಡ್ತಾಯಿದ್ದೀನಿ. ನೀವು ಫಿಲ್ಟ್ರು ಬೇಕು ಅಂದರೆ ಮಾಡ್ಕೋಬೋದು, ಇಲ್ಲ ಬೇಡ ಅಂತ ಅಂದರೆ ಬಿಡ್ಬೋದು. ನೀವು ಫಿಲ್ಟ್ರು ಮಾಡ್ಕೊಂಡಾದ್ಮೇಲೆ ಇದನ್ನು ಒಂದು ಕಪ್ಪಿಗೆ ಹಾಕಿ ಕುಡಿತೀನಿ. ನೀವು ಇದಕ್ಕೆ ಇದೇ ಸೊಪ್ಪಿಗೆ ಇದೇ ತರಕಾರಿ ಹಾಕ್ಬೇಕು, ಇದೇ ಹಣ್ಣು ಹಾಕ್ಬೇಕು, ಇದೇ ಹಾಕಬೇಕು ಅನ್ನೋದಿಲ್ಲ. ನಿಮಗೆ ಯಾವ್ದ್ಯಾವ್ದು ಇಷ್ಟ ಆಗುತ್ತೋ ಅದದು ಯಾವ್ದು ನಿಮ್ಮ ರುಚಿಗೆ ತಕ್ಕಂತೆ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ, ನಿಮ್ಮಲ್ಲಿ ಮನೆಯಲ್ಲಿ ಯಾವುದಿದೆಯೋ ಅದನ್ನು ನೋಡ್ಕೊಂಡು ನೀವು ಜ್ಯೂಸ್ ಮಾಡ್ಕೋಬೋದು. ನಾನು ಇದನ್ನೇ ಹಾಕಿದ್ದೀನಿ, ಅದನ್ನೇ ಹಾಕಿದ್ದೀನಿ, ನೀವು ಇದೇ ಹಾಕ್ಕೋಬೇಕು ಅಂತ ಏನಿಲ್ಲ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ, ನಿಮಗೆ ಇಷ್ಟ ಬಂದ ರುಚಿಗೆ ತಕ್ಕಂತೆ ನೀವು ಮಾಡ್ಕೋಬೋದು. ಈಗ ಪಾಲಕ್ ಸೊಪ್ಪಿನ ಜ್ಯೂಸ್ ಕೂಡ ಆಗಿದೆ. ಈ ಪಾಲಕ್ ಸೊಪ್ಪು ಸ್ವಲ್ಪ ಜಾಸ್ತಿ ಕಿಡ್ನಿ ಸ್ಟೋನ್ ಇರೋರು ತಗೊಳೋದು ಕಡಿಮೆ, ಕಿಡ್ನಿ ಸ್ಟೋನ್ ಇರೋರು ತಗೊಳ್ಬಾರ್ದು. ಕಿಡ್ನಿ ಸ್ಟೋನ್ ಇಲ್ಲ ಅಂದರೂ ಈ ಪಾಲಕ್ ಜ್ಯೂಸ್ ಕುಡಿಯೋದ್ರಿಂದ ತುಂಬ ಬೆನಿಫಿಟ್ ಜಾಸ್ತಿ ಇದ್ದಾವೆ. ಅದೇ ಥರ ನಾನು ಈಗ ಕೊತ್ತಂಬರಿ ಸೊಪ್ಪಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಒಂದು ಅರ್ಧ ಹಿಡಿಯೋಷ್ಟು ಕೊತ್ತಂಬರಿ ತಗೊಂಡಿದ್ದೀನಿ. ಸ್ವಲ್ಪ ಅದಕ್ಕೆ ಕುಕುಂಬರ್ ಹಾಕಿದ್ದೀನಿ, ಮತ್ತು ನಿಂಬು ಹಾಕಿದ್ದೀನಿ, ಒಂದು ಇಂಚು ಶುಂಠಿ ಹಾಕಿದ್ದೀನಿ, ಮತ್ತು ಸ್ವಲ್ಪ ಜೀರಿಗೆ ಪೌಡರು, ಮತ್ತು ಒಂದೆರಡು ಡೇಟ್ಸ್ ಹಾಕ್ತಾಯಿದ್ದೀನಿ ರುಚಿ ಬರಲಿ ಅಂತ ಸ್ವೀಟ್ಗೆ. ನಾನು ಸ್ವೀಟ್ಗೆ ಇಲ್ಲಿ ಹನಿ ಏನು ಸೇರಿಸ್ತಾ ಇಲ್ಲ, ಮತ್ತು ಶುಗರ್ ಸೇರಿಸ್ತಾ ಇಲ್ಲ, ಬೆಲ್ಲ ಸೇರಿಸ್ತಾ ಇಲ್ಲ, ಮತ್ತು ಅದಕ್ಕೋಸ್ಕರ ಸ್ವಲ್ಪ ರುಚಿ ಬರಲಿ ಅಂತ ಡೇಟ್ಸ್ ಹಾಕ್ತಾಯಿದ್ದೀನಿ ಅಷ್ಟೇ, ಲಯನ್ ಡೇಟ್ಸ್ ಹಾಕ್ತಾಯಿದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಡ್ರಾಪ್ ಮಾಡ್ಬೋದು, ಹಾಗೇನಾದರೂ ಕುಡಿಬೋದು. ಇದು ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಕೊತ್ತಂಬರಿ ಸೊಪ್ಪು ಕೂಡ ತುಂಬ ಒಳ್ಳೆಯದು, ಜೀರ್ಣಕ್ರಿಯೆ ಹೆಲ್ಪ್ ಮಾಡುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಏನಾದರೂ ಇದ್ದರೂ ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ಇದು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಇದು ಹೊರ ಹಾಕಲಿಕ್ಕೆ ಹೆಲ್ಪ್ ಮಾಡುತ್ತೆ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡುತ್ತೆ, ವಿಟಮಿನ್ ಸಿ ಇದರಲ್ಲಿ ಜಾಸ್ತಿ ಇರೋದ್ರಿಂದ. ಮತ್ತು ಮೂತ್ರಕೋಶದಲ್ಲಿ, ಮೂತ್ರಪಿಂಡಗಳಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಅದರಲ್ಲಿ ಏನಾದರೂ ವಿಷಕಾರಿ ಅಂಶ ಇದ್ದರೆ ಅದು ಹೊರಗೆ ಹಾಕಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಒಟ್ಟಿನಲ್ಲಿ ಇದು ಬ್ಲಡ್ಡನ್ನು ಪ್ಯೂರಿಫೈ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸ್ಕಿನ್ ಗ್ಲೋ ಬರಲಿಕ್ಕೂ ಸಹಾಯ ಮಾಡುತ್ತೆ. ಮತ್ತು ಬಾಯಿಯ ಆರೋಗ್ಯ, ಬಾಯಿಯಲ್ಲಿ ಎಂಥ ಸಮಸ್ಯೆ ಇದ್ರೂ, ಹಾನಿಕಾರಕ ಬ್ಯಾಕ್ಟೀರಿಯಾಗಳು ಏನಾದರೆ ಇದ್ರೂ ಅದನ್ನು ಹೊರ ಹಾಕಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದನ್ನು ಈಗ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿಗೆ ಹಾಕಿ ನೈಸ್ ಮಾಡ್ತಾಯಿದ್ದೀನಿ. ಈಗ ಜ್ಯೂಸ್ ಥರ ಮಾಡ್ತಾಯಿದ್ದೀನಿ. ಇದನ್ನು ಬೇಕಾದ್ರೆ ನೀವು ಸೋಸ್ಬೋದು, ಇಲ್ಲಾಂದರೆ ಸೋಸ್ದಲ್ಲೇ ಹಾಗೆ ಕುಡಿಬೋದು. ಇದರಲ್ಲೇನು ಜಾಸ್ತಿ ಏನೂ ಹಾಕಿಲ್ಲ, ತರಿ ತರಿ ಇರೋ ಅಂಥದ್ದು. ಆದರೂ ಸ್ವಲ್ಪ ನಾನು ಫಿಲ್ಟ್ರ್ ಮಾಡ್ತಾಯಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಇದು ಒಂದು ಗ್ಲಾಸಿಗೆ ಹಾಕಿ, ಇದು ಕೂಡ ನಾವು ಒಂದು ಏಳು ದಿನಕ್ಕೆ ಏಳು ಥರ ಮಾಡಿದ್ದೀನಲ್ಲ, ಡೈಲಿ ಒಂದೊಂದು ಡೈಲಿ ಒಂದೊಂದು ಥರ ಕುಡಿದ್ರೂ ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸ ಆಗುತ್ತೆ. ಅದ್ರ ಮೇಲೆ ಸ್ವಲ್ಪ ಜೀರಿಗೆ ಪೌಡರು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ ಕೂಡ ಬೆನಿಫಿಟ್ ಜಾಸ್ತಿನೇ ಇದೆ ಜೀರಿಗೆ ಪೌಡರಿಂದ. ಅದಕ್ಕೋಸ್ಕರ ಈಗ ನೋಡಿ ಕುಕ್ಕೋ ಇದು ಕೊತ್ತಂಬರಿ ಸೊಪ್ಪಿನ ಜ್ಯೂಸ್ ಕೂಡ ರೆಡಿ ಆಯಿತು. ಈಗ ನೆಲ್ಲಿಕಾಯಿ ಜ್ಯೂಸ್ ಮಾಡ್ತಾಯಿದ್ದೀನಿ. ನೆಲ್ಲಿಕಾಯಿ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ, ನೆಲ್ಲಿಕಾಯಿ ಎಲ್ಲ ಏನೆಲ್ಲ ಬೆನಿಫಿಟ್ಸ್ ಇದೆ, ಸ್ಕಿನ್ನು ಹೇರ್ಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಮತ್ತು ಅದಕ್ಕೆ ಸ್ವಲ್ಪ ಪುದೀನ ಹಾಕಿದ್ದೀನಿ. ಮತ್ತು ನೆಲ್ಲಿಕಾಯಿ ಒಂದೇ ಅಂದರೆ ಅದಕ್ಕೆ ಸ್ವಲ್ಪ ಸ್ವೀಟ್ ಇರಲಿ ಅಂತ ದಾಳಿಂಬೆ ಬೀಜ ಕೂಡ ನಾನು ಸೇರಿಸಿದ್ದೀನಿ. ಅದಕ್ಕೂ ಸ್ವಲ್ಪ ಜೀರಾ ಪೌಡರು ಇಲ್ಲಾಂದರೆ ಪೆಪ್ಪರ್ ಪೌಡರ್ ಯಾವುದಾದ್ರು ಒಂದು ಟೇಸ್ಟಿಗೆ ಅದು ಕೂಡ ಸೇರಿಸ್ತಾ ಇದ್ದೀನಿ. ಮತ್ತು ಅದಾದಮೇಲೆ ಅದಕ್ಕೆ ಅರಿಶಿಣ ಹಾಕ್ತಾಯಿದ್ದೀನಿ. ಅರಿಶಿಣ ಅಂದರೆ ಅಂಗಡಿ ಅರಿಶಿಣ ಹಾಕ್ಬಾರ್ದು, ಸ್ವಲ್ಪ ಹೋಮ್ ಮೇಡ್ ಅರಿಶಿಣ, ಮನೆಗೆ ಮಾಡಿರೋ ಅಂಥ ಅರಿಶಿಣ ಹಾಕಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಅಂಗಡಿ ಅರಿಶಿಣದಲ್ಲಿ ಕೆಮಿಕಲ್ಸ್ ಜಾಸ್ತಿ ಇರೋದ್ರಿಂದ ಅಂಗಡಿ ಜೆ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನಾನು ಮನೆಯಲ್ಲೇ ಮಾಡಿಟ್ಕೊಂಡಿರೋ ಅಂಥ ಅರಿಶಿಣ ಪೌಡರ್ ಕೂಡ ನಾನು ಒಂದು ಕೆ ಜಿಗಟ್ಟಲೆ, ಅರ್ಧ ಕೆ ಜಿಗಟ್ಟಲೆ ನಾನು ಮಿಕ್ಸಿಯಲ್ಲಿ ಹಾಕ್ಯಂತೀನಿ. ಇಲ್ಲಾಂದರೆ ಮಿಷಿನ್ಗೆ ಹೋಗಿ ಕೊಟ್ಟು ಬಂದ್ರೂ ಅವರು ಹಾಕಿ ಕೊಡ್ತಾರೆ. ಅದಕ್ಕೋಸ್ಕರ ನೆಲ್ಲಿಕಾಯಿ ಜ್ಯೂಸ್ ಆಗಿರೋದ್ರಿಂದ ನಾನು ಎರಡು ನೆಲ್ಲಿಕಾಯಿ ತಗೊಂಡಿದ್ದೀನಿ. ಅದಕ್ಕೆ ಒಂದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಅರಿಶಿನ ಪೌಡರ್ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು ನಾನು ಜೀರಾ ಪೌಡರ್ ಹಾಕ್ತಾಯಿದ್ದೀನಿ. ಇಷ್ಟನ್ನು ಇದಕ್ಕೂ ಸ್ವಲ್ಪ ಒಂದು ಕಪ್ಪಷ್ಟು ನೀರು ಹಾಕ್ಬಿಟ್ಟು ಜ್ಯೂಸ್ ಮಾಡ್ತಾಯಿದ್ದೀನಿ. ಈ ಅರಿಶಿನ ಪೌಡರಿಂದ್ರೂ ಅರಿಶಿಣನ ನಾವು ಡೈಲಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಸ್ಕಿನ್ನು ತುಂಬ ಗ್ಲೋ ಬರುತ್ತೆ. ಮತ್ತು ನೆಲ್ಲಿಕಾಯಿನೂ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಹೇರ್ಸ್ಗೆಲ್ಲ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಜಾಸ್ತಿ ಇದ್ದಾವೆ. ನಾವು ಹೇರ್ಗೆ ಯಾವುದ್ಯಾವುದೋ ಪ್ಯಾಕ್ ಹಾಕ್ಯಂತೀವಿ, ಏನೇನೋ ಮಾಡ್ಕೊತೀವಿ ಹೊರಗಿಂದ, ಆದರೆ ಒಳಗಿಂದ ನಮಗೆ ಬೆನಿಫಿಟ್ಸ್ ಸಿಗಬೇಕು ಅಂದರೆ ಈ ಥರ ಈ ಥರ ಜ್ಯೂಸನ್ನ ನಾವು ಡೈಲಿ ಇಲ್ಲಾಂದರೆ ಡೈಲಿ ಇಲ್ಲ ವಾರದಲ್ಲಿ ಒಂದು ಸರಿನಾದರೂ ತಗೊಳ್ತಾ ಇದ್ದರೆ ತುಂಬ ಅಂದರೆ ತುಂಬ ಬೆನಿಫಿಟ್ಸು. ಇದರಲ್ಲಿ ಕಿತ್ತಳೆ ಹಣ್ಣಿನಕಿನ್ನ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಕಣ್ಣಿಗೆ ಮತ್ತು ಹೇರ್ಸ್ಗೆಲ್ಲ ತುಂಬ ಬೆನಿಫಿಟ್ಸ್ ಜಾಸ್ತಿ ಇದ್ದಾವೆ. ನಾವು ಹೇರ್ ಫಾಲ್ ಆಗ್ತಿದೆ, ಹೇರ್ ಡ್ರೈ ಆಗ್ತಿದ್ದಾವೆ, ಹೇರ್ಸ್ ಎಲ್ಲ ಹಾಳಾಗ್ತಿದ್ದಾವೆ ಅನ್ನೋದು ಈ ಥರ ಜ್ಯೂಸನ್ನ ನಾವು ಕುಡಿತಾ ಬಂದರೆ ನಮ್ಮ ಹೇರ್ಸಲ್ಲಿರೋ ಎಂಥ ಸಮಸ್ಯೆ ಇದ್ರೂ ಕಡಿಮೆ ಆಗುತ್ತೆ. ಮತ್ತು ಆರೋಗ್ಯ ದೃಷ್ಟಿಯಿಂದಲೂ ತುಂಬ ಹೆಲ್ಪ್ ಆಗುತ್ತೆ ಇದು. ಆರೋಗ್ಯದಲ್ಲಿ ಯಾವುದಾದ್ರು ವ್ಯತ್ಯಾಸ ಇದ್ರೂ ಎಲ್ಲ ಕಡಿಮೆ ಆಗ್ತಾ ಬರ್ತವೆ. ಅದಾದಮೇಲೆ ನಾನು ಅಲೋವೆರಾ ಜ್ಯೂಸ್ ಮಾಡ್ತಾಯಿದ್ದೀನಿ. ಅಲೋವೆರಾ ಕೂಡ ಒಂದು ಸ್ಪೂನಷ್ಟು ನಾನು ಒಂದು ಕಪ್ಪಷ್ಟು ತಗೊಂಡಿದ್ದೀನಿ, ಚಿಕ್ಕದು. ನಾನು ಒಬ್ರಿಗೆ ಮಾಡೋದ್ರಿಂದ ಸ್ವಲ್ಪನೇ ತಗೊಂಡಿದ್ದೀನಿ. ಅಲೋವೆರಾ ಕೂಡ ತುಂಬ ಅಂದರೆ ತುಂಬ benefits aloe vera juice. Aloe vera juice ಕೂಡ ನನಗೆ ಕೂಡ ತುಂಬ ಇಷ್ಟ. ಸ್ವಲ್ಪ ಅಲೋವೆರಾ ತಗೊಂಡಿದ್ದೀನಿ. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ನಿಂಬು ಹಾಕ್ತಾಯಿದ್ದೀನಿ. ಒಂದು ಅರ್ಧ ನಿಂಬು ಹಾಕಿದ್ರೆ ಸ್ವಲ್ಪ ರುಚಿ ಬರುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಒಂದು ಕಪ್ಪಷ್ಟು ಇಲ್ಲ ಅರ್ಧ ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸಿ ಮಾಡೋಣ. ಫಸ್ಟು ಮಿಕ್ಸಿ ಆದಮೇಲೆ ಇದಕ್ಕೆ ನಾನು ಜೇನುತುಪ್ಪ ಸೇರಿಸ್ತೀನಿ. ಹೀಗೆ ಫಸ್ಟ್ಗೆ ಜೇನುತುಪ್ಪ ಸೇರಿಸ್ತಾ ಇಲ್ಲ. ಅಲೋವೆರಾ ಕ್ಲೀನ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಕ್ಲೀನ್ ಮಾಡ್ಕೋಬೇಕು. ಅದೆಲ್ಲ ಲೋಳೆ ಲೋಳೆ ಎಲ್ಲ ಪೂರ್ತಿ ನೀಟಾಗಿ ಅದು ತೆಗೆದ್ರೆ ಸ್ವಲ್ಪ ಕಹಿ ಕಹಿ ಬರೋದಿಲ್ಲ, ಇಲ್ಲಾಂದರೆ ಕಹಿ ಕಹಿ ಬಂದುಬಿಡುತ್ತೆ. ಅದಕ್ಕೆ ನೀಟಾಗಿ ಸಿಪ್ಪೆ ಎಲ್ಲ ತೆಗಿಬೇಕು. ಹೊಟ್ಟೆ ಕಿರಿಕಿರಿ, ಆಮ್ಲೀಯತೆ, ಮಲಬದ್ಧತೆ ಅಂತ ಸಮಸ್ಯೆಯನ್ನು ಇದು ಕಡಿಮೆ ಮಾಡಲು ಅಲೋವೆರಾ ಜ್ಯೂಸು ತುಂಬ ಅಂದರೆ ತುಂಬ ಬೆನಿಫಿಟ್ಸು. ಮತ್ತು ಸ್ಕಿನ್ ಗ್ಲೋ ಬರಲಿಕ್ಕೆ, ಸ್ಕಿನ್ ಶೈನಿಂಗ್ ಬರಲಿಕ್ಕೆ, ಸ್ಕಿನ್ನಲ್ಲಿ ಎಂಥ ಸಮಸ್ಯೆ ಇದ್ರೂ ಕಡಿಮೆ ಆಗಲಿಕ್ಕೆ, ಮೊಡವೆಗಳು, ಕಲೆಗಳು, ಡ್ರೈ ಸ್ಕಿನ್ನು, ಆಯಿಲ್ ಸ್ಕಿನ್ನು ಈ ಎಲ್ಲದಕ್ಕೂ ರಾಮಬಾಣ ಅಂದರೆ ಅಲೋವೆರಾ ಜ್ಯೂಸ್. ಇದಕ್ಕೆ ನಾನು ಒಂದು ಸ್ಪೂನಷ್ಟು ನಾನು ಜೇನುತುಪ್ಪ ಹಾಕ್ತಾಯಿದ್ದೀನಿ. ಜೇನುತುಪ್ಪ ಯೂಸ್ ಮಾಡ್ಬೇಕಂದ್ರೂ ಒಳ್ಳೇದು ಯೂಸ್ ಮಾಡಬೇಕು, ಯಾಕಂದರೆ ಎಲ್ಲ ಮಿಕ್ಸ್ ಆಗಿ ಬರ್ತಾ ಇದ್ದಾವೆ, ಎಲ್ಲ ಕೆಮಿಕಲ್ಸ್ ಆ್ಯಡ್ ಮಾಡಿ ಮಾಡಿರ್ತಾರೆ. ಅದಕ್ಕೋಸ್ಕರ ಇಷ್ಟೆಲ್ಲ ಜ್ಯೂಸ್ ತಗೊಳ್ತೀವಿ. ಜ್ಯೂಸ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಅದೇ ಥರ ನಮ್ಮ ಬಾಡಿಗೆ ಎಳ್ನೀರು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಡೈಲಿ ಬೆಳಗ್ಗೆ ಒಂದು ಖಾಲಿ ಹೊಟ್ಟೆಯಲ್ಲಿ ಎಳ್ನೀರು ಕುಡಿಯೋದ್ರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಯಾ ಈ ಜ್ಯೂಸಲ್ಲಿ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅದರ ಡಬ್ಬಲ್ ಬೆನಿಫಿಟ್ಸು ಎಳ್ನೀರಲ್ಲಿದೆ.
ಕಿಡ್ನಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಕಡಿಮೆ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ದೇಹದಿಂದ ವಿಷಕಾರಿ ಅಂಶನ ಹೊರಗೆ ಹಾಕಲಿಕ್ಕೆ ಇದು ಸಹಾಯ ಮಾಡುತ್ತೆ. ಕಿಡ್ನಿ ಆರೋಗ್ಯ ಜಾಸ್ತಿ ಮಾಡುತ್ತೆ. ಕಿಡ್ನಿ ಸ್ಟೋನ್ ಏನಾದರೂ ಇದ್ದರೆ ಅದರಲ್ಲಿರೋ ಅಪಾಯವನ್ನು ಇದು ಕಡಿಮೆ ಮಾಡುತ್ತೆ. ಎಳ್ನೀರೆಲ್ಲ ಡಾಕ್ಟ್ರುಗಳು ಜಾಸ್ತಿ ರೆಫರ್ ಮಾಡಿ ಅಂತ ಹೇಳ್ತಾರೆ. ಏನೇ ಆರಾಮಿಲ್ಲ ಅಂದರೆ ಎಳ್ನೀರು ಕುಡೀರಿ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಎಳ್ನೀರಲ್ಲಿ ತುಂಬ ಬೆನಿಫಿಟ್ಸ್ ಜಾಸ್ತಿ ಇದ್ದಾವೆ. ಮತ್ತು ಸುಸ್ತು ನಿಶಕ್ತಿ ಅಂತ ಏನಾದರೂ ಇದ್ದರೆ ಅದು ಕುಡಿದ್ರ ತಕ್ಷಣ ಬೇಗ ರಿಲೀಫ್ ಆಗುತ್ತೆ. ಅದಕ್ಕೆ ಎಳ್ನೀರು ಕೂಡ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಜಾಸ್ತಿ, ತುಂಬ ಒಳ್ಳೆಯದು. ನಾನೀಗ ಏಳು ದಿನಕ್ಕೂ ಏಳು ಥರ detox drink ತೋರಿಸಿದ್ದೀನಿ. ಇವನ್ನ ಡೈಲಿ ಒಂದೊಂದು ಥರ ಡೈಲಿ ಒಂದೊಂದು ಥರ ತಗೊಂಡ್ವಿ ಅಂತಂದರೆ ನಿಜವಾಗ್ಲೂ ಒಂದು ತಿಂಗಳಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ನೀವು ಯಾವ ಥರ ಅದನ್ನು ನೀವು ಹೆಲ್ತು ತುಂಬ ಆರೋಗ್ಯವಾಗಿರಬೇಕು ಅಂತ ತಗೊಂಡ್ರೆ ಆರೋಗ್ಯವಾಗಿರುತ್ತೆ. ನಮ್ಮ ಬಾಡಿ ಆರಾಮಾಗಿ ತೂಕ ಕಡಿಮೆ ಆಗಬೇಕು ಅಂತ ತಗೊಂಡ್ರೆ ತೂಕ ಕಡಿಮೆ ಆಗುತ್ತೆ. ನೀವು ಯಾವ ಥರ ಮೈಂಡ್ ಸೆಟ್ಟಲ್ಲಿ ತಗೊಳ್ತೀರೋ ಆ ಥರ ಇದಕ್ಕೆ ನಿಜವಾಗ್ಲೂ ನಮ್ಮ ಬಾಡಿಯಲ್ಲಿರೋ ವಿಷಕಾರಿ ಅಂಶ ಎಲ್ಲ ಹೊರಗೆ ಹೋದ್ಮೇಲೆ ಆಟೋಮೆಟಿಕ್ ನಮ್ಮ ದೇಹ ತುಂಬ ಅಂದರೆ ತುಂಬ ಕ್ಲೀನ್ ಆಗುತ್ತೆ, ತುಂಬ ಶುದ್ಧವಾಗುತ್ತೆ, ತುಂಬ ಆರೋಗ್ಯದಲ್ಲಿ ಇಂಪ್ರೂವ್ ಆಗ್ತೀರ ನೀವು. ಎಂಥದ್ದೇ ಸಮಸ್ಯೆ ಇದ್ದರೂ ಅದು ಡೇ ಬೈ ಡೇ ಬೈ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಇದು ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ ಆರೋಗ್ಯದಲ್ಲಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಸ್ವಲ್ಪ ಜಾಸ್ತಿ ಇಷ್ಟ ಆತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thank you for watching.